ರೈತರ ಕೂಗನ್ನು ಕೇಳದೇ ಇರತಕ್ಕಂತ ಕಾಂಗ್ರೆಸ್ ಸರ್ಕಾರದ ನೀತಿಗೆ, ರೈತರ ರೈತರ ಕೂಗನ್ನು ಕೇಳದೇ ಇರತಕ್ಕಂತ ಕಾಂಗ್ರೆಸ್ ಸರ್ಕಾರದ ನೀತಿಗೆ, ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ, ರೈತರ ಕೂಗನ್ನು ಕೇಳದೇ ಇರತಕ್ಕಂತ ಕಾಂಗ್ರೆಸ್ ಸರ್ಕಾರದ ನೀತಿಗೆ, ರೈತರ ರೈತರ ಕೂಗನ್ನು ಕೇಳದೇ ಇರತಕ್ಕಂತ ಕಾಂಗ್ರೆಸ್ ಸರ್ಕಾರದ ನೀತಿಗೆ, ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ.
ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್. ಮಾಜಿ ಸಚಿವ SK ಬೆಳ್ಳುಬ್ಬಿ ನೇತೃತ್ವದಲ್ಲಿ vijayapura, ಹುಬ್ಬಳ್ಳಿ, ಹುಮ್ನಾಬಾದ್ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಹೋರಾಟ ಮಾಡಲಾಯಿತು. ಕೃಷ್ಣಾ ಮೇಲ್ದಂಡೆ ಯೋಜನೆ ಆಲ್ಮಟ್ಟಿ ಮೂರನೇ ಹಂತದ ಯೋಜನೆಯಲ್ಲಿ ಮುಳುಗಡೆಯಾಗಿರುವಂತಹ ಒಂದು ಎಕರೆ ನೀರಾವರಿ ಜಮೀನಿಗೆ ಐವತ್ತೈದು ಲಕ್ಷ, ಒಣ ಬೇಸಾಯ ಜಮೀನಿಗೆ ನಲವತ್ತೈದು ಲಕ್ಷ ರೂಪಾಯಿ ಬೆಲೆ ನಿಗದಿ ಮಾಡಬೇಕೆಂದು ಆಗ್ರಹಿಸಿ vijayapura ಜಿಲ್ಲೆಯ ಕೊಲ್ಹಾರ ಪಟ್ಟಣ ಸಮೀಪದ ಪ್ರವಾಸಿ ಮಂದಿರ ಹತ್ತಿರ vijayapura ಹುಬ್ಬಳ್ಳಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಹೋರಾಟ ಮಾಡಿದರು. ಈ ಹೋರಾಟವನ್ನು ಉದ್ದೇಶಿಸಿ ಮಾಜಿ ಸಚಿವ SK ಬೆಳ್ಳುಬ್ಬಿ, ಬಿಜೆಪಿ ಜಿಲ್ಲಾ ಅಧ್ಯಕ್ಷ Gurulingappa angadi, ಪ್ರಗತಿಪರ ರೈತ ನಂದಬಸಪ್ಪ ಚೌಧರಿ, ಪೂಜ್ಯ ಶ್ರೀ ಕಲ್ಲಿನಾಥ ದೇವರು, ಪೂಜ್ಯ ಶ್ರೀ ಕೈಲಾಸನಾಥ ದೇವರು ಸಹ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಹಲವು ಮುಖಂಡರು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ರೈತರು ಹೋರಾಟದಲ್ಲಿ ಪಾಲ್ಗೊಂಡಿದ್ದರು.
ಉತ್ತರ ಕರ್ನಾಟಕ ಜೀವನದಿ ಕೃಷ್ಣ ಮಾತೆಗೆ, ಬೋಲೋ ಭಾರತ್ ಮಾತಾ ಕಿ. ದೇಶದ ಆಶಾಕಿರಣ ನರೇಂದ್ರ ಮೋದಿಜಿ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ. ಕೊಲ್ಹಾರ ಸೇತುವೆ ಹೋರಾಟಗಾರ ಎಸ್ ಕೆ ಬೆಳ್ಳುಬ್ಬಿ ಅವರಿಗೆ, ಬೋಲೋ ಭಾರತ್.
ರೈತರ ಮಕ್ಕಳ ಹೋರಾಟಕ್ಕೆ, ಮುಳುಗಡೆಯ ಸಂತ್ರಸ್ತರ ಹೋರಾಟಕ್ಕೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಯೋಗ್ಯ ಬೆಲೆ ಸಿಗಲೇಬೇಕು, ಸಿಗಬೇಕು. ರೈತರ ಜಮೀನಿಗೆ ಯೋಗ್ಯ ಬೆಲೆ, ರೈತರ ಜಮೀನಿಗೆ ಯೋಗ್ಯ ಬೆಲೆ, ಕೃಷ್ಣೆಯಲ್ಲಿ ಮುಳುಗಡೆ ಆಗತಕ್ಕಂತ ರೈತರ ಜಮೀನಿಗೆ ಯೋಗ್ಯ ಬೆಲೆ, ಕೃಷ್ಣೆಯ ಮೂರೇ ಹಂತದಲ್ಲಿ ಮುಳುಗಡೆ ಆಗುವ ರೈತರ ಬೆಲೆಗೆ, ಜ- ಜಮೀನಿನ ಬೆಲೆಗೆ ಮಾತಾ ಕಿ. ಮುಳುಗಡೆಯ ಹೋರಾಟಕ್ಕೆ, ಮುಳುಗಡೆಯ ಹೋರಾಟಕ್ಕೆ, ಒಂದೇ ಒಂದೇ ಒಂದೇ.
ಕೃಷ್ಣಾ ತೀರದ ಮೂರನೇ ಹಂತದ ಮುಳುಗಡೆ ರೈತರ ಬೆಲೆ ಭೂಮಿಯ ಬೆಲೆಯ ಹೋರಾಟಕ್ಕೆ, ಮುಳುಗಡೆ ರೈತರ ಭೂಮಿಯ ಬೆಲೆಯ ಹೋರಾಟಕ್ಕೆ ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ ನೀತಿಗೆ, ರೈತರ ಕೂಗನ್ನು ಕೇಳದೇ ಇರತಕ್ಕಂತ ಕಾಂಗ್ರೆಸ್ ಸರ್ಕಾರದ ನೀತಿಗೆ, ರೈತರ ರೈತರ ಕೂಗನ್ನು ಕೇಳದೇ ಇರತಕ್ಕಂತ ಕಾಂಗ್ರೆಸ್ ಸರ್ಕಾರದ ನೀತಿಗೆ, ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ. ಹಾಗೇನೆ ದೇವರಿಬ್ಬರಿಗೆ ಭಾಗದಿಂದ ಅವನಪ್ಪ ಅವರು ಕೂಡ ಬಂದಿದ್ದಾರೆ. ಅವರ ಹಂಜಾ ಹುಸೇನ್ ಕಂಕರ್ಪೀರ ಅವರು ಕೂಡ ಭಾಗವಹಿಸಿದ್ದಾರೆ. ಹಾಗೇನೆ ನಮ್ಮ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದರಾಮ್ ಕಾಕಂಡ್ಕಿ ಅವರು, ಹಾಗೇನೆ ಬಸವರಾಜ್ ಅಂಬಲ್ಜೇರಿ ಅವರು ಮತ್ತು ನಂದಬಸು ಚೌಧರಿ ಅವರು, ಹೀಗೆ ಬಹಳ ಜನ ಹೆಸರು ಅವರು ಅನ್ನುವಾಗಿಲ್ಲ. ಜಗದೀಶ್ ಗಾಣಿಗೇರ್ ಅವರು, ಪ್ರಶಾಂತ್ ಪವಾರ್ ಅವರು, ರಾಜು ರಾಜು ನ್ಯಾಮಗೊಂಡ್ರ ಅವರು, ಹೀಗೆ ಡಿ ಸಿ ನಾಳೆ ಬಿಡ್ತದ ಪತ್ರ ಕೂಡ ಎಸ್ ಪಿ ಅವ್ರಿಗೆ ಮಾತ್ರ ದಿಂಡು ಒಂದು ಪತ್ರ ಬಿಟ್ಟೆ, ಜಿಲ್ಲಾಧ್ಯಕ್ಷ ಮುಟ್ಸ್ಯಾರ. ಅದನ್ನ ಇಲ್ಲಿ ಪೊಲೀಸ್ ಸ್ಟೇಷನ್ ಕೊಟ್ಟೆವು, ತಹಸೀಲ್ದಾರ್ ಕೊಟ್ಟೆವು. ಅಂದ್ರೆ ಹೆಣ್ಮಕ್ಳು ಅವಶ್ಯಕತೆ ಐತೆ ಅರ್ಧ ಹೆಣ್ಮಕ್ಳು ಮಾಡ್ಬೇಕು ಹೋಗಿ ಹಾಕ್ತಕ್ಕಂಥದ್ದು ಹೆಚ್ಚಿನ ಪರಿಹಾರ ಕೋರ್ಟಿಗೆ ಹೋಗ್ಬಾರ್ದು. ತಕ್ಕಡಿಗೆ ನಾವು ಮೂರು ಕಂಡೀಷನ್ ತೆಗೆದ ಅವ್ರಿಗೆ ಪರಿಹಾರ ಕೊಟ್ಟಿಲ್ಲ.
ಅಂದ್ರೆ ನಮ್ಮ ಜೀವನ ಅದ್ರ ಬಂದ್ಬಿಟ್ಟೈತಿ. ಇನ್ನೇನು ಬಾ ಭಾಳ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅದ್ರ ಬಗ್ಗೆ. ಓಟ್ ಹಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಮ್ಮ ಜನರಿಗೆ ಏನ್ ತೊಂದರೆ ಆಕತಿ ಅವಾಗ ಹೊರಗೆ ಬಂದು ನಿಂದ್ರಾವಣ ಎಂದೂ ಹಿಂಸೆಯಾಗಿಲ್ಲ ಅವಾಗ. ಅದು ನನ್ನ ಕರ್ತವ್ಯ ಅದು. ಹೀಗಾಗಿ ಒಂದು ಮುಳುಗಡೆ ಜನ ನೋಡಕತ್ತೀನಿ. ನಾನು ಬಾಗಲಕೋಟೆಗೆ ಹೋಗಿದ್ದೆ ಅಲ್ಲಿ ಹೋರಾಟ ಮಾಡಾಗ. ಅದು ಕಾಂಗ್ರೆಸ್ಸಿನ ಶಾಸಕರು, ಕಾಂಗ್ರೆಸ್ಸಿನ ಮಂತ್ರಿಗಳು ಒಂದು ತಿಂಗಳ ಅಹೋರಾತ್ರಿ ಧರಣಿ ಮಾಡಿದ್ರು. ಮಾಡಿ ಮಿಲಾಪಿ ಆಗ್ಬಿಟ್ರು, ಏನು ಹೊರಗೆ ಬರಲೇ ಇಲ್ಲ. ಹೇಳ್ಬೇಕಾಗಿದ್ದು ಒಂದ್ ಎಕರೆಗೆ ಎಷ್ಟು ಕೊಡ್ತೀವಿ ಅಷ್ಟು ಹೇಳ್ಬೇಕಾಗಿತ್ತಲ್ಲ. ನಲವತ್ತು ಕೊಡ್ತಿರೋ, ಮೂವತ್ತು ಕೊಡ್ತಿರೋ, ಐವತ್ತು ಕೊಡ್ತಿರೋ, ಅರವತ್ತು ಕೊಡ್ತಿರೋ, ಅದನ್ನ ಏನು ಹೇಳಿಲ್ಲ ನೀವು. ಅದಕ್ಕೆ ಅನಿವಾರ್ಯವಾಗಿ ಇಲ್ಲಿ ಕುಂದ್ರಾಕತ್ತೀರಿ, ಬಿಸಿಲಾಗ ನಾವು ಹಾ ಕುಂದ್ರಾಕತ್ತೀರಿ. ನಮಗೆ ಈ ಈ ಹೋರಾಟ ಮಾಡೋದು ತಿಂಡಿ ಇಲ್ಲ, ನಮಗೆ ಚಟ ಇಲ್ಲ, ನಮಗೇನು ಜೀವನ ಪರ್ಯಂತ ಮಾಡ್ಯವ್ರಾಗ ನಾವು. ಈ ಬ್ರಿಡ್ಜ್ ಮಾಡಕ್ ಹತ್ತು ವರ್ಷ ಹೋರಾಟ ಮಾಡಿನ. ಪುಣ್ಯಾತ್ಮ ಜೆ ಎಚ್ ಪಟೇಲ್ರು, ನಾಗೇಗೌಡರು ಆ ಬ್ರಿಡ್ಜ್ ಮಂಜೂರು ಮಾಡ್ರ ಅಂತ ಇಲ್ಲಿ ಹಾದು ಹಾಕತ್ತೇವೆ ಗಾಡಿಯಲ್ಲಿ. ಅಟಲ್ ಬಿಹಾರಿ ವಾಜಪೇಯಿ ಅವರು, ರಾಜನಾಥ್ ಸಿಂಗ್ ಅವರು ಸರ್ಪೇಶ್ ಮಂತ್ರಿ ಇದ್ರು, ಅವ್ರು ನಮ್ಮ ಮಂತ್ರಿ ಇದ್ದಾಗ ಒಂದು ಪತ್ರ ಕೊಟ್ಟರು ದಿವಂಗತ ಅನಂತ್ ಕುಮಾರ್ ಅವರು ಮಾಡಿ ಇಡೀ ದಕ್ಷಿಣ ಭಾರತಕ್ಕೆ ಮೂವತ್ತು ವರ್ಷದಾಗ ಆಗಿರ್ತಕ್ಕಂಥ ಹೈವೇ ಯಾವ್ದಾರು ಇದ್ರ ಅದು ಬಿಜಾಪುರ ಹುಬ್ಬಳ್ಳಿ ಹೈವೇ ಅಂತಕ್ಕಂಥ ಮಾತನ್ನ ಹೇಳಕ್ ಬಯಸ್ತೀನಿ. ಅಲ್ಲ, ಎಂ ಎಲ್ ಎ ಹೈವೇ ತಗೊಂಡ್ಬಂದೇನೋ ಕೊಲ್ಲಾರದ ಗಾಡಿಗಳು ಇಟ್ಟೇವ್ ನಾವು, ಗೊತ್ತಿರ್ಲಿ ನಿಮಗೆಲ್ಲ. ಅದಕ್ಕೆ ನಾವು ಈಗ ಹೈವೇ ತಡೆಯುವಂತ ದೊಡ್ಡ ಅಪ ಅಪ ಅಪರಾಧ ಮಾಡಿಲ್ಲ. ನೀವು ಬಿಜಾಪುರಕ್ಕೆ ಹೋಗ್ಬೇಕಾದ್ರೆ ನಾನು ಸೇರಿ ಎರಡು ಬ್ರಿಡ್ಜ್ ದಾಟ್ತಿದ್ದೇವೆ ನಾವು. ಎರಡು ಕಡೆ ಆ ರೈಲ್ವೆ ಗೇಟ್ ಇದ್ದದ್ದು ಅಲ್ಲಿ ಒಂದು ಹರಗನಹಳ್ಳಿ ಗೇಟ್, ಸವನಹಳ್ಳಿ ಗೇಟ್, ಇನ್ನೊಂದು ವಜ್ರಮಳ ಗೇಟ್. ಎರಡು ಗೇಟ್ ದಾಟಿ ರೈಲ್ವೆ ಬಂದಾಗ ಹೋಗ್ಬೇಕಾದ್ರೆ ಎರಡು ಟ್ರೈನ್ ಹೋಗಿತ್ತು ನಿಮಗೆ ಹೇಳ್ರಿ, ಉತ್ತರ ಹೇಳ್ರಿ ನೋಡು. ಲಘು ಒಂದು ಟ್ರೈನ್ ಬಂದ್ರೆ ಮತ್ತೊಂದು ಟ್ರೈನ್ ಬಂದ್ರೆ ಮತ್ತೊಂದು ತಾಸು ನಿಂದಿರ್ಬೇಕಲ್ಲಿ. ಈ ಕಷ್ಟನು ಕಾಂಗ್ರೆಸ್ ಅವ್ರು ಮಾಡಿಲ್ಲ. ನಮ್ಮ ಜನಪ್ರಿಯ ಸಂಸದರು ramesh jigajinagi ಅವರು ದೇಶ ತುಂಬಾ ಹೈವೇಗಳನ್ನ ಮಾಲೆಯನ್ನು ಭಾರತ ಮಾತೆಗೆ ಹಾಕಿರ್ತಕ್ಕಂಥ ಭಾರತ ಮಾಲ, ಸಾಗರ ಮಾಲ, ಪರ್ವತ ಮಾಲ, ಸಮುದ್ರದಾಗ, ಭೂಮಿ ಮ್ಯಾಗ, ಹಿಮ.
ಪರ್ವತದೊಳಗ ಚೀನಾ ಪಾಕಿಸ್ತಾನವರೆಗೆ ಹವೆ ಮಾಡಿರ್ತಕ್ಕಂಥ ಗಂಡಸ ಯಾರು ಅವರಿಂದ ನಿತಿನ್ ಗಡ್ಕರಿ ಅವರು ಅಂತಕ್ಕಂಥ ಮಾತ್ರ ಹೇಳಕ್ ಬಯಸ್ತಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಂತಕ್ಕಂಥ ಮಾತ್ರ ಹೇಳಕ್ ಬಯಸ್ತೀನಿ ಬಂಧುಗಳೇ. ಐದು ರೈಲ್ವೆ ಬ್ರಿಡ್ಜ್ ಇದು ಒಂದಲ್ಲ, ಬಿಜಾಪುರ ಮಡಗುಡಿವರೆಗೆ ಒಂದು ರೈಲ್ವೆ ಬ್ರಿಡ್ಜ್, ವಜ್ರ ಹನುಮದಕ್ಕೆ ಒಂದು ರೈಲ್ವೆ ಬ್ರಿಡ್ಜ್, ಇಲ್ಲಿ ಹೊರಗೆ ಸೌಂಡ್ ಹಳ್ಳಿಗೆ ಒಂದು ರೈಲ್ವೆ ಬ್ರಿಡ್ಜ್, ಮನಗುಡಿ ಮೂವಾರಕ್ಕೆ ಹೋಗ್ತಕ್ಕಂಥ ರಸ್ತೆಗೆ ಇನ್ನೂ ಉದ್ಘಾಟನೆ ಆಗಿಲ್ಲ, ಕೋರ್ಟ್ ನ್ಯಾಯ ಮಾಡ್ತದಕ್ಕೆ ಅಲ್ಲೊಂದು ರೈಲ್ವೆ ಬ್ರಿಡ್ಜ್. ಏಕಕಾಲಕ್ಕೆ ಐದು ರೈಲ್ವೆ ಬ್ರಿಡ್ಜ್ ಮಾಡಿರ್ತಕ್ಕಂಥ ಹೆಮ್ಮೆ ಸಂಸದರು ಯಾರು ಇದ್ರ ವಿಜಯಪುರದ ಜನಪ್ರಿಯ ಸಂಸದರು ramesh jigajinagi ಅವರು ಅಂತಕ್ಕಂಥ ಮಾತನ್ನು ಕೂಡ ಹೇಳಕ್ ಬಯಸ್ತೇನೆ. ಮಾತ್ರ ಆಯ್ತು, ಗೊತ್ತಿರಲಿ ನಿಮಗೆಲ್ಲ. ಆ ರೈಲ್ವೆ ತಡ ಹಾಕಿತ್ತಲ್ಲ, ಅದು ಉಳಿಸೋಣ ನಾವು. ಅದಕ್ಕೆ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಡಿ ಸಿ ಅವ್ರಿಗೆ ಹೇಳಕ್ ಬಯಸ್ತೀನಿ ನಾನು, ನಾವೆಂದೂ ಕೂಡ ಸಾರ್ವಜನಿಕ ಟೈಮ್ ಅನ್ನು ಹಾಳು ಮಾಡುವ ಸಿದ್ಧಾಂತ ಬಿಜೆಪಿ ಅಲ್ಲ. ಇವತ್ತು ನಾನೇ ಬಿಜಾಪುರ ಮೀಟಿಂಗ್ ಹೋಗ್ಬೇಕಾಗಿದ್ರೆ ಹತ್ತುವರೆಗೆ ಪ್ರೆಸ್ ಮೀಟ್ ಕರೆದ್ರೆ ಹನ್ನೊಂದುವರೆಗೆ ಹಾಕಿದ್ದೆ ನಾನು. ಮೂವತ್ತು ನಿಮಿಷ ಹೊಣೆಗಳಿಗೆ ಗೇಟ್ ನಿಂದಿರ್ತಿದ್ದೆ ನಾನು. ಇವತ್ತೇನೂ ಇಲ್ಲ, ಬಿಜಾಪುರ ಬಿಟ್ಟರೆ ಮೂವತ್ತು ನಿಮಿಷಕ್ಕೆ ಬಿಜಾಪುರ ಸಿಟಾಗಿದ್ದ ನಮ್ಮ ಅಧ್ಯಕ್ಷ ಬರೋದಾಗೋದಿಲ್ಲ ಅವ್ರಿಗೆ. ನಾವು ಮೊದಲು ಹೋಗ್ತೀವಿ ಬಿಜಾಪುರಕ್ಕೆ. ಯಾರು ಕಾರಣ ಅದಕ್ಕೆ? ಆ ರೈಲ್ವೆ ಬ್ರಿಡ್ಜ್ಗಳ ಕಾರಣ. ಫಸ್ಟ್ ಎಂ ಎಲ್ ಎ ಆದ ಕಾಂಗ್ರೆಸ್ ಬಿಜೆಪಿ ಎಂ ಎಲ್ ಎ ಕಾಂಗ್ರೆಸ್ ಸರ್ಕಾರ, ಕೃಷ್ಣ ಮಂತ್ರಿ ಅವ್ರ ಮುಖ್ಯಮಂತ್ರಿ, ಎಚ್ ಕೆ ಪಾಟೀಲ್ ನೀರಾವರಿ ಮಂತ್ರಿ. ನನ್ನ ಹೋರಾಟ ನೋಡಿದ್ರು ಅವರು. ಇದು ಮಲ್ಯ ಅಂತ ಆಗ್ಬೇಕಂದಾಗ ಅವ್ರ ಪಕ್ಷ ನೋಡ್ಲಿಲ್ಲ ಎಚ್ ಕೆ ಪಾಟೀಲ್. ಧನ್ಯವಾದ ಹೇಳ್ತೀನಿ ಅವ್ರಿಗೆ ನಾನು. ಅವ್ರು ಮೂವತ್ತು ಸಾವಿರ ಹೆಕ್ಟೇರ್ ನೀರು ಕೊಟ್ರಿ ಈ ಭಾಗದಾಗ. ಇಲ್ಲಿ ಯಾರು ಕಬ್ಬು ಬೆಳೆಯಕತ್ತೀರಿ? ಎಚ್ ಕೆ ಪಾಟೀಲ್ ನಡೆಸ್ರಿ, ಬಿಜೆಪಿ ಶಾಸಕರು ನಡೆಸ್ಬೇಕು ನೀವೆಲ್ಲ. ಇದ್ರಾಗ ಈ ಕಾಂಗ್ರೆಸ್ ಶಾಸಕ shivanand patil ಅಂತ ಆ ಕುಲಿಗೇಡಿ ಶಾಸಕರ ಪಾತ್ರ ಏನೂ ಇಲ್ಲ, ಏನೂ ಇಲ್ಲ, ಒಂದು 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 ಕ್ಷಣನೂ ಇಲ್ಲ. ಇದನ್ನ ನಿಮ್ ಮುಂದೆ ಹೇಳಕಲ್ಲ, ಅವ್ರ ಮುಂದೆ ಹೇಳಿದ ನಾನು. ಕುಡಿಯುವ ನೀರು ಹಳ್ಳಿಗಳಿಗೆ ನೀರು ಕೊಟ್ಟಿರ್ತಕ್ಕಂಥದ್ದಿರ್ಬೋದು, ಮೂರನೇ ಮಸೂತೆ ಪೂಜೆ ಮಾಡಿ ಕೆರೆ ತುಂಬುವಂಥದ್ದಿರ್ಬೋದು. ಎರಡ್ ಸಾವಿರದ ಹನ್ನೆರಡರ ಬಸವ ಬಸವರಾಜ ಬೊಮ್ಮಾಯಿ ಅವರು ಮರ್ತ ಬಿಟ್ಟಿವಿ ನಾವು ವಿಜಯಪುರ ಜಿಲ್ಲೆ ಜನ. ಕೆರೆ ತುಂಬ ಬಾವಿ ತುಂಬಾಕತ್ತೇವ, ಬೋರ್ ಚಾರ್ಜ್ ಹಾಕತ್ತೇವ, ಕಬ್ಬು ಬೆಳೆಕತ್ತೀರಿ. ಯಾರ ಪುಣ್ಯ ಇದು? ಬಸವರಾಜ ಬೊಮ್ಮಾಯಿ, ಜಗದೀಶ್ ಶೆಟ್ಟರು, ಯಡಿಯೂರಪ್ಪನವರು, ಸದಾನಂದ ಗೌಡರು ಪುಣ್ಯ ಇದೆಲ್ಲ. ಹೋಗ್ಲಿ, ಇಲ್ಲಿ I B ಕಟ್ಟಾಳ, ಇದು ಯಾರು? ಇದು ಬಿಜೆಪಿ ಹೊಸ I B, S I B ನಾಲ್ಕು I B, ಮುಳವಾಡಕ್ಕೊಂದು, ಬಾಗೇವಾಡಿಗೆ ಒಂದು, ಕೊಲ್ಲಾರಕ್ಕೆ ಎರಡು I B. ಈಗ ಹೊಸ ಶಿವಾನ್ಪುರ ಕಟ್ಟಾಕತ್ತಾರ, ಕಟ್ಲಿ, ಆ ವರ್ಷ ಕಟ್ಟಾಕತ್ತಾರ ಕೇಳ ಆ ಸರ್ಕಾರದ. ಇವೆಲ್ಲ ಅಭಿವೃದ್ಧಿ ಕಾರ್ಯಗಳಾಗಿರ್ತಕ್ಕಂಥದ್ದು. ಎಂಟೆಂಟು ತಾಲೂಕಿಲ್ಲಿ ಮೂವತ್ತೊಂದು ಜಿಲ್ಲೆ ಬರ್ತಾವೆ, ಎಲ್ಲೆಲ್ಲ ಇಡ್ತಾರೆ ತೊಗೊಂಬರ್ರಿ ನೋಡ್ರಿ. ಸವಾಲ್ ಹಾಕ್ತೀನಿ ಇಡೀ ರಾಜ್ಯಕ್ಕೆ. ಹನ್ನೆರಡು ವರ್ಷ ಆತ ಅಲ್ಲಿ ಇದು ಆಗಲ್ಲ, ಒಂದು ಕಾರ್ಯ ಆಗಲ್ಲ ಯಾವುದು. ಮತ್ತೆ ಅಭಿವೃದ್ಧಿ ಶಾಸಕ shivanand patil ನಿನ್ನ ಅಲ್ಲಾಗ ಬಿಡೋರು ಕೇಳಿದ್ರು ಮೂವತ್ತೈದು ಲಕ್ಷ ಸಾಕಂತ ಹೇಳಿದ್ರೆ ಯಾರು ಅಂತ ಹೇಳಿದ್ರೆ ಅಲ್ಲಿ ವಿಧಾನಸಭೆ ಹೇಳ್ತಾನೆ, ಅವ್ರು ಕೇಳಿದಾರ, ರೈತರು ನಮಗೆ ಹೇಳ್ಯಾರ. ಇಲ್ಲ ಅಂದ್ರೆ ಬಂದು ಅಣಿ ಮಾಡ್ಲಿ. ನಾ ಹೇಳಿಲ್ಪ ಅಂದ್ರೆ ಮೂವತ್ತೈದು ಲಕ್ಷ ಹೇಳಿ ನಾನು, ನೀವ್ ಎಟ್ ಬಿಡ್ತಾರ ಕೊಡ್ಸಾಕ ನಾನು ಪ್ರಯತ್ನ ಮಾಡ್ತೀನಿ ಹೇಳ್ಬೇಕು ನೋಡೋಣ. ಈಗ ಇಲ್ಲ ಮಂಗಳವಾರ ಸಂಪುಟ ಸಭೆ ಅಂತ ಹೇಳಪ್ಪ ಬಂದ್ರು ನೋಡೋಣ. ಐವತ್ತೊಂದು ನಾಲ್ಕು ಅರವತ್ತು ಕೊಡ್ಸೋಣ ದಮ್ಮಿದ್ರ ಅರವತ್ತು ಲಕ್ಷ ಎಕರೆ ನೀರಾವರಿ ಕೊಡು, ಒಣಬೇಸಾಕ ನಲವತ್ತೈದು ಬೇಡ ಐವತ್ತು ಲಕ್ಷ ಕೊಡು. ಅವ ನಿನ್ ನಾಳೆ ನೀನು ಹಾರ ಹಾಕ್ಬಿಡ್ತೀನಿ, ಇದೇ ಇದೇ ಜಾಗದ ಹತ್ರ ಹಾರ ಹಾಕಿ ಸನ್ಮಾನ ಮಾಡ್ಬಿಡ್ತಾರೆ ಶಿವಾಂತ ಪಾಟೀಲ್ರಿ. ದಮ್ಮಿದ್ರೆ ಮಾಡಿ ತೋರ್ಸ.
ಗೋಳ ಮಾತಾಡೋದಲ್ಲ ಇಲ್ಲಿ, ನಾವೆಲ್ಲ ಏನು ಹೇಳಿಲ್ಲ, ಹೇಳದೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದೀವಿ. ಏನ್ ಮಾಡ ರೈತರು ಭೂಮಿ ಕಳ್ಕೊಂಡವ್ರು? ನನಗೆ ಬಾಲ್ಯ ನೆನಪಾಕತಿ ಇವತ್ತ. ಹುಲ್ಲು, ಜೀಲಿ ತಪ್ಲ, ಅಲ್ಲಿ ಜೇನುಗಳು ಹೆಂಗಿದ್ವು ಅಂದ್ರ ದನಗಳು ತಿನ್ನೋದಲ್ಲ ಮೇವು, ಮನುಷ್ಯರ ತಿನ್ಬೇಕಂತ ಫಲವತ್ತಾದ ಮೇವು ಅಲ್ಲಿ ಇತ್ತ ಹೇಳಿ ಕೊಲ್ಲಾರದ ಹೈನ ಪ್ರಸಿದ್ಧ ಆಗೈತೆ. ಗೊತ್ತಿರಲಿ ನಿಮಗೆ, ಸುಮ್ಮನೆ ಪ್ರಸಿದ್ಧ ಆಗಿಲ್ಲ ಅದು. ಇಡೀ ಡ್ಯಾಮ್ನೊಳಗ ಇಡೀ ಕೃಷ್ಣಾ ನದಿ ಹುಟ್ಟಿ ಸಮುದ್ರ ಸೇರ್ತಕ್ಕಂಥ ಸಂದರ್ಭದಲ್ಲಿ ಕೊಲ್ಲಾರದಲ್ಲಿ ಮಾತ್ರ ಮೂರು ಕಿಲೋಮೀಟರ್ ಕೃಷ್ಣಾ ನದಿ ಒಳಗೆ ಹರಿದೈತಿ. ಅದು ಉಳಿದ ಕಡೆ ಕಡವಂಡೆ ಐತಿ, ಏನೂ ಬೆಳಿತಿದ್ದಿಲ್ಲ ಅಲ್ಲಿ. ಇಲ್ಲಿ ಬದನೆಕಾಯಿ, ಪೇರ್ಲಾನ ಬಂದಿ ಗಿಡಕ್ಕೆ ನೀರು ಹಾಸ್ತಿದ್ದಿಲ್ಲ ನಾವು. ಹಚ್ಚಾಗ ಒಂದ್ ನೀರ್ ಹಾಕಿದ್ರೆ ಸಾಕು, ಕಾರುಣಿತನ ಜೂನ್ ಇಪ್ಪತ್ತೆರಡು ದಿನ ಬಂದಿ ಕತ್ತಿದ್ದೀವಿ, ಬಂದಿ ಕತ್ತಿ ಅಂತ ಫಲವತ್ತಾದ ಭೂಮಿ ನಾವು ಕಳ್ಕೊಂಡೇವು. ಪೇರ್ಲ ಅನ್ನ ಎಂತ ಪೇರ್ಲ ನಾವು, ಕೊಲ್ಲಾರದ ಮೀನ ಅದೈತಿ ಇನ್ನೂ ಕೂಡ. ಆದ್ರ ಇವೆಲ್ಲ ಇದ್ದಂತ ಇದು ವಸ್ತು ಕಳ್ಕೊಂಡೇವಲ್ಲ. ಇಪ್ಪತ್ತು ಹದಿನೈದು ಹದಿನೈದು ಒಂಬತ್ತು ಇಪ್ಪತ್ತೈದರಿಂದ ಇಪ್ಪತ್ತು ಒಂಬತ್ತು ಇಪ್ಪತ್ತೈದರವರೆಗೆ ಸರದಿಯ ಐದು ದಿವಸದ ಒಂದು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಅದಕ್ಕೂ ಈ ಸರ್ಕಾರ ಬಾಗ್ಲಿಕ್ಕಂದ್ರ ಕೊನೆಯ ಅಸ್ತ್ರ ಆಮರಣ ಉಪವಾಸ. ಆಮರಣ ಉಪವಾಸ ನಮಗೆ ಹೊಸದಲ್ಲ. ಈ ಬ್ರಿಡ್ಜ್ ಮಾಡಾಗ ಉಪವಾಸ ಮಾಡೀವಿ, ನೀರಾವರಿ ಮಾಡಾಗ ಉಪವಾಸ ಮಾಡೀವಿ. ನನಗೆ ಕೇಳಿದ್ರೆ ಎಪ್ಪತ್ತೆರಡು ವರ್ಷ ಉಪವಾಸ ಹೆಂಗ್ ಕುಂದಿರ್ತಾರೆ ಅಂತ ಹೇಳಿ ಆ ಎಲ್ಲ ತಾಕತ್ ಪಡ್ಕೊಂಡು ರಾಜಕೀಯಕ್ಕೆ ಬಂದಿನಿ ಅಂತ ಹೇಳಿದೆ ನಾನು. ದಿವಸ ಟ್ರೈನಿಂಗ್ ಮಾಡ್ತಾ ಇದ್ರ ಬಗ್ಗೆ ಅಂತ ಹೇಳಿದೆ. ನಮ್ಮ ಬಗಾಡ ಮೇತ್ ಕೇಳಿದ್ರು ಅವ್ರು. ಮತ್ತೆ ಬದುಕೇರ್ ಮಾಡೋದು ಹಂಗಾದ್ರೆ ನಮಗೆ ನಮ್ಮ ಜನರಿಗೆ ಕಷ್ಟ ಆದ್ರೆ, ನಮ್ಗೆ ಹೋಟ್ ಹಾಕಿದ್ರೆ ಕಷ್ಟ ಆದ್ಮೇಲೆ ನಾವ್ಯಾಕೆ ಬದುಕಬೇಕಿಲ್ಲಿ? ಏನ್ ಅರ್ಥ ಆಯ್ತು ಬದುಕುದಕ್ಕ? ಬದುಕಿಗೆ ಏನ್ ಅರ್ಥ ಆಯ್ತು? ಜಾತಿ ಮತ ಪಂಥ ಇಲ್ಲಿ, ಇಲ್ಲಿ ಪಕ್ಷ ಪಂಗಡ ಇಲ್ಲಿ, ಇಲ್ಲಿ ರೈತ ಸಂತ್ರಸ್ತ ಸಂತ್ರಸ್ತರೇ. ಹೀಗಾಗಿ ಇಪ್ಪತ್ತ ಒಂದನೇ ತಾರೀಕಿನಿಂದ ಆಮರ್ ಮುಗಿಸ್ಕೊಂಡಿರ್ತೀವಿ. ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರೇ, ಎಲ್ಲ ಮಂತ್ರಿಗಳೇ, ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆರ್ ಬಿ ತಿಮ್ಮಾಪುರ ಅವರೇ ಮತ್ತು ವಿಜಯಪುರ ಜಿಲ್ಲೆ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ರವರೇ ಮೇಲೆ ಆಣಿ ಮಾಡಿ ಹೇಳ್ತೀವಿ, ದ್ಯಾಮವ್ವ ಮೇಲೆ ಆಣಿ ಮಾಡಿ ಹೇಳ್ತೀವಿ. ಇಪ್ಪತ್ತೊಂದನೇ ತಾರೀಕಿಗೆ ನಮ್ಮ ಸಮೀಪದ ಸಿಗ್ಲಿಕ್ಕಂದ್ರ ಇಲ್ಲಿ ನಾವು ಜೀವ ಹೋಗೋರಿಗೆ ಕೂಡ ಆಮರ ಉಪವಾಸ ಬಿಟ್ಟು ಹೇಳಲ್ಲ ಅಂತಕ್ಕಂಥ ಪ್ರತಿಜ್ಞೆಯನ್ನ ಈ ಹೋರಾಟ ಮುಖಾಂತರ ಮಾಡ್ತೀವಿ. ಇದಕ್ಕೆ ಎಚ್ಚರಗೊಂಡು ಎಚ್ಚರವಂತ ಒತ್ತಾಯವನ್ನ ಮಾಧ್ಯಮದ ಮುಖಾಂತರ ನಾವು ಮಾಡ್ಲಿಕ್ಕೆ ಬಯಸ್ತೀವಿ. ಸಹಕಾರ ಕೊಟ್ಟಿರ್ತಕ್ಕಂಥ
ಹೋರಾಟದ ಫಲವಾಗಿ ಇವತ್ತೆಲ್ಲ ಬಸ್ಸುಗಳು ಇವತ್ತು ಹೈವೇ ಆಗೈತೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಅವರು ತೊಂಬತ್ತೊಂಬತ್ತರಲ್ಲಿ ಮಂತ್ರಿ ಶಾಸಕರಾಗಿ ಆಯ್ಕೆ ಆದ ತಕ್ಷಣ ಸರ್ಕಾರಗಳು ತೊಂಬತ್ತು ಸಾವಿರ ರೂಪಾಯಿ ಒಂದು ಎಕರೆಗೆ ನೀರಾವರಿ ಪರಿಹಾರ ಕೊಡಕತ್ತಿದ್ರು. ಅವಾಗ ಇವರು ರೈತರ ಜೊತೆ ಕೂಡಿ ಹೋರಾಟವನ್ನು ಮಾಡಿದ್ರೆ ಒಂದು ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿ ರೈತರಿಗೆ ಪರಿಹಾರವನ್ನು ಕೊಡಿಸಿರ್ತಕ್ಕಂಥ ನಾಯಕರು ಬೆಳ್ಳುಬ್ಬಿ ಅವರು ಅಂತಕ್ಕಂಥದ್ದನ್ನು ನಾ ಬಹಳ ಅಭಿಮಾನದಿಂದ ಹೇಳಿಕ್ಕೆ ಇಚ್ಛೆ ಪಡ್ತೀನಿ.
ಹಾ ಒಂದ್ ಎಕರೆಕ ಸರ್ಕಾರ ಒಂದ್ ಎಕರೆಕ ಅವಾಗ ನೀರಾವರಿ ಹೋರಾಟದಿಂದನೇ ಸರ್ಕಾರಗಳು ರೈತರನ್ನ ಮೇಲೆತ್ತಲಿಕ್ಕೆ ಅನಾದಿ ಕಾಲದಿಂದ ನಾವು ನೋಡಿರ್ತಕ್ಕಂಥದ್ದು. ಈಗಿನ ಸರ್ಕಾರ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನೀರಾವರಿ ಮಂತ್ರಿಗಳದಾರ. ಆದ್ರೆ ಅವ್ರಿಗೊಂದು ಮಾತನ್ನ ಹೇಳಿಕ್ಕೆ ಇಚ್ಛೆ ಪಡ್ತೀನಿ, ನೀವು ಕರ್ನಾಟಕ ರಾಜ್ಯದ ನೀರಾವರಿ ಮಂತ್ರಿಗಳು ಅಥವಾ ದಕ್ಷಿಣ ಕರ್ನಾಟಕದ ನೀರಾವರಿ ಮಂತ್ರಿಗಳು ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದ್ರ ಆ ಆಲಮಟ್ಟಿ ಡ್ಯಾಮ ತುಂಬಿ ಒಂದು ತಿಂಗಳಿಗೆ ಇಲ್ಲಿ ಬಾಗಿನ ಅರ್ಪಣೆ ಮಾಡಾಕ್ ಬರ್ತೀರಿ ನೀವು. ಕರೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ಡಿ ಕೆ ಶಿವಕುಮಾರ್ ಅವರ ಎದಿ ಮುಟ್ಕೊಂಡ್ ಹೇಳ್ರಿ, ಕೃಷ್ಣಾ ಮೇಲ್ದಂಡೆ ಯೋಜನೆಗ ಎರಡು ವರ್ಷ ಅಧಿಕಾರಕ್ಕೆ ಬಂದಿಂದ ಹತ್ತು ರೂಪಾಯಿ ರೇಟ್ರಿ ಇಲ್ಲೋ ಅಂತಕ್ಕಂಥದ್ದನ್ನ ನೀವು ಆತ್ಮಾವಲೋಕನ ಮಾಡ್ಕೋರಿ ಅಂತೇಳಿ ಈ ಸಂದರ್ಭದೊಳಗ ಉತ್ತರ ಕರ್ನಾಟಕ ರೈತರ ಪರವಾಗಿ ನಿಮ್ಮಲ್ಲಿ ನಾವು ವಿನಂತಿ ಪೂರ್ವಕ ಕೇಳ್ಕೊಳ್ತೀನಿ. ಹದಿನೆಂಟರ ತನ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಆದಾಗ ನಮ್ಮ ರೈತರು ಮುಳುಗಡೆ ಹಂಡ್ರೆಡ್ ಹಂಡ್ರೆಡ್ ಒನ್ ಆಕೈತೆ ಅಂತೇಳಿ ಭಯಂಕರ ಎಲ್ಲಿ ಬೇಕಲ್ಲಿ ಹೊಲ ತಗೊಂಡು ಸಾಲ ಮಾಡಿ ಇವತ್ತಿನ ತನನು ಇದ್ದ ಹೊಲಾನು ಹೋಗಾಕತ್ತಾವ, ತಗೊಂಡ್ ಹೊಲಾನು ಹೋಗಾಕತ್ತಾವ. ಅಂದ್ರೆ ನಂಬಿಕೆ ಇಟ್ಟು ಕೆಲಸ ಮಾಡಿ ರೈತರ ಪರಿಸ್ಥಿತಿ ಇವತ್ತು ಹಿಂಗ ಆಗಾಕತ್ತೈತಿ. ಅದಕ್ಕೆ ಬರೇ ಒಂದ್ ಹತ್ತು ಸರಿ ಈಗ ಒಂದು ಬರೇ ಸಂಪುಟ ಸಭೆ ಕರೆಯಾಕತ್ತೀರಿ, ಬರೇ ಕೊಡ್ತೀನಿ ಕೊಡ್ತೀನಿ ಅಂತೇಳಿ. ಆದ್ರೆ ಹಂಗ ಆಗ್ಬಾರ್ದು. ನೀವೇನಾದ್ರೂ ಸುಮಾರು ಒಂದ್ ಎಕರೆಕ್ಕ ಐವತ್ತೈದು ಲಕ್ಷ ರೂಪಾಯಿ ಕೊಡ್ಬೇಕು ಅಂತಕ್ಕಂಥದ್ದನ್ನ ಬೆಳ್ಳುಬ್ಬಿ ಅವರ ಒಂದು ಐವತ್ತೈದು ಲಕ್ಷ ರೂಪಾಯಿ ಒಣ ಬೇಸಾಯಿಗೆ ಅದು ಅತ್ಯಂತ ರೈತರ ಕಳಕಳಿ ಆಗಿರ್ತಕ್ಕಂಥ ವಿನಂತಿ ಅದ. ಇದನ್ನ ನೀವು ಈಡೇರಿಸಬೇಕು. ಮತ್ತು ಇರ್ತಕ್ಕಂಥವ್ರು ಅದಿರಪ್ಪ ಅಂತಂದ್ರ ಐವತ್ತೈದು ಲಕ್ಷ ರೂಪಾಯಿ ಪರಿಹಾರ, ನಲವತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟು ಉತ್ತರ ಕರ್ನಾಟಕದ ನೀರಾವರಿ ಮಂತ್ರಿಗಳು ಕೂಡ ನೀವು ಅನ್ಸ್ಕೋರಿ ಅಂತಕ್ಕಂಥದ್ದನ್ನ ಈ ಭಾಗದ ರೈತರ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ, ಮತ್ತು ನಾವು ಬಂದು ಇವತ್ತು ಹೊಳ್ಳಿ ಹೋಗುದಲ್ಲ, ಏನೋ ಅವರು ಇನ್ನೂ ಎರಡ್ ಮೂರು ದಿವಸ ಕರೆಯನ್ನು ಕೊಟ್ಟಿದ್ದಾರೆ.
ಈಗ ಕೊಲ್ಹಾರ ಗ್ರಾಮದ ಹದಿನಾಲ್ಕು ತೊಂಬತ್ತೆಂಟರಲ್ಲಿ ಕೋರ್ಟ್
ನಾವು ಉಪವಾಸ ಕೂಡ ತಯಾರದೇವು, ಪ್ರಸಂಗ ಬಂದ್ರ ಜೀವ ಕೊಡಕ್ಕೂ ತಯಾರದೇವು ಅಂತಕ್ಕಂಥದ್ದನ್ನ ನಾವು ನೀವೆಲ್ಲರೂ ಕೂಡ ಇವತ್ತು ಪ್ರಮಾಣ ಮಾಡ್ಬೇಕು ಅಂತಕ್ಕಂಥದ್ದನ್ನ ಬಹಳ ಅಭಿಮಾನದಿಂದ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತೆ ಈ ಈ ಸೇತುವೆ ಇಲ್ಲಿ ಹಾಕಿತ್ತಿಲ್ಲೋ ಏನ್ ಬೇರೆ ಕಡೆ ಹಾಕಿತ್ತಿಲ್ಲೋ ಗೊತ್ತಿಲ್ಲ, ಆದ್ರ ಇವತ್ತ ಇಷ್ಟೆಲ್ಲಾ ಸೇತುವೆ ಇವತ್ತು ಇವತ್ತು ಒಂದ್ ಒಳ್ಳೆ ಹೈವೇ ಆಗ್ಬೇಕಪ್ಪ ಅಂತಂದ್ರ ಆ ಬೆಳ್ಳುಬ್ಬಿ ಅವರು ಒಂದು ಎಲ್ಲ ರೈತರ ಒಡ ಒಡ ಒಡನಾಡಿಗಳಾಗಿ ಇವತ್ತು ಹೋರಾಟ ಮಾಡಿದ್ರ ಫಲವಾಗಿ ಇವತ್ತು ಈ ಐನೂರ ಹದಿನೆಂಟರ ಸೇತುವೆ ಇಲ್ಲಿ ಹೈವೇ ಕೂಡ ಆಗೈತಿ. ಅದಕ್ಕ ನಮಗೂ ಕೂಡ ಖಂಡಿತವಾಗಿ ನಂಬಿಕೆ ಅದ. ಏನು ಹೋರಾಟದ ಫಲವಾಗಿ ಸರ್ಕಾರ ಐವತ್ತೈದು ಲಕ್ಷ ನಲವತ್ತೈದು ಲಕ್ಷ ರೂಪಾಯಿ ಖಂಡಿತವಾಗ್ಲೂ ಪರಿಹಾರ ಕೊಡ್ತೈತಿ ಅಂತಕ್ಕಂಥದ್ದನ್ನ ಅದಕ್ಕ ನೀವೆಲ್ಲ ರೈತರ ಆಸೆಯನ್ನು ಈಡೇರಿಸಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ನಾನು ಎರಡು ಮಾತು.
ಈ ಸರ್ಕಾರದ ನೀರಾವರಿ ಮಂತ್ರಿ ಮಾತನಾಡೋದು ನೋಡಿದ್ರೆ ನಿಜವಾಗಿ ಕೂಡ ಬಹಳಷ್ಟು ಅವಮಾನಿ ಅವಮಾನ ಮಾಡ್ತಾ ಇದ್ದಾರೆ. ಇವತ್ತು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಆಲ್ಮಟ್ಟಿಗೆ ಬಂದಾಗ,
ಮೀಡಿಯಾದವ್ರು ಬಂದ್ರೆ ಅಲ್ಲಿ ಶುರು ಮಾಡಿಬಿಡೋದು.
ಇವತ್ತು ವಕೀಲರು ರೈತರನ್ನ ಹಾದಿ ತಪ್ಪಿಸ್ತಾರ.
ಬಡ ಇದ್ರೆ
ನಾ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ಇವತ್ತ ರೈತರು ಹಾದಿ ತಪ್ಪು ರೈತರು ಯಾರು ಇಲ್ಲ.
ಖಾಲಿ ಅದ ನೋಡು.
ಯಾಕಂದ್ರ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲತ್ತೇನು ಗಾದಿ ಮಾತದ, ಹಂಗ ಬರೀ ರೈತರ ಮೇಟಿ ವಿದ್ಯೆಗೆ ಅಷ್ಟ ಬಣ್ಣ ಬರೀಲ್ಲ. ಇವತ್ತು ಎಲ್ಲಾ ರಂಗದಲ್ಲಿ ಕೂಡ ರೈತರು ಇವತ್ತ ಬಹಳಷ್ಟು ಬುದ್ಧಿವಂತರಾಗಿದ್ದಾರೆ. ಡಿ ಕೆ ಶಿವಕುಮಾರ್ಗೆ ಸವಾಲ್ ಆಗ್ತ ನಾನು, ನೀವು ಯಾವ್ದಾರ ವಿಷಯ ತಗೊಂಡ ಚರ್ಚೆ ಮಾಡೋದಿದ್ರ ನಾವು ರೈತರನ್ನ ಮುಂದೆ ಕುಂಡ್ರಿಸ್ತೀವಿ. ಯಾವ ವಿಷಯ ಕೊಡ್ತೀರಿ ಕೊಡ್ರಿ, ಆ ರೈತರ ಅವ್ರಿಗೆ ನಿಮಗೆ ವಾದ ಮಾಡಕ್ ಆಗುದಿಲ್ಲ. ಅಷ್ಟು ಮಾಡಿದ ರೈತರು ಇವತ್ತ ಜ್ಞಾನಿಗಳಾಗಿದ್ದಾರೆ. ಅನ್ಯಾಯ ಆದಾಗ ವಕೀಲ ಕಡೆ ಹೋಗ್ಬೇಕಾದದ್ದು ಸರ್ವರಿಗೂ ಇದು ಬೇಕಾಗ್ತದೆ. ಇದು ಪ್ರತಿ ಒಬ್ಬರಿಗೂ ಅನಿವಾರ್ಯ ಅದ, ತಮಗೂ ಕೂಡ ಅನಿವಾರ್ಯ ಅದ. ತಾವು ಸಾಕಷ್ಟು ತಮ್ಮ ಕೇಸ್ಗಳಲ್ಲಿ ನೀವು ವಕೀಲರಿಗೆ ಯಾಕೆ ಭೇಟಿಯಾಗಿರಂತ, ವಕೀಲರಿಗೆ ಯಾಕೆ ಕೇಸ್ ಕೊಡ್ತಾ ಇದ್ದೀರಿ, ನೀವ ವಾದ ಮಾಡ್ಬೇಕಾಗಿತ್ತು. ಅನ್ಯಾಯ ಆದಾಗ ವಕೀಲ ಕಡೆ ಹೋಗ್ತಕ್ಕಂಥ ಒಂದು ಪರಿಪಾಠ. ನೀವು ವಕೀಲರಿಗೆ ಕೂಡ ಅವಮಾನ ಮಾಡಿದ್ರಿ. ದಿನಗಳ ಹಿಂದೆ ಅವ್ರಿಗೆ ಅವಾರ್ಡ್ ಆಗಿದಾವ, ಅವಾರ್ಡ್ ಕೊಡುವಂತ ಕೆಲಸಕ್ಕೂ ನೀವು ಕೈ ಹಾಕ್ತಾ ಇಲ್ಲ. ಬರೀ ನೀವು ನಾಟಕ ಮಾಡಕೈತಿರಿ. ನನ್ನ ಮೊನ್ನೆ ಪ್ರೆಸ್ ಮೀಟ್ ಹೇಳಿದೀನಿ, ಇದು ಕಾಂಗ್ರೆಸ್ ಸರ್ಕಾರ ಅಲ್ಲ, ಇದು ಕಾಂಗ್ರೆಸ್ ನಾಟಕ ಕಂಪನಿ ಅಂತಕ್ಕಂಥ ಒಂದು ವಾತಾವರಣ ರಾಜ್ಯದಲ್ಲಿ ಕ್ರಿಯೇಟ್ ಆಗೈತಿ. ಇಂಥ ಒಂದು ಪರಿಸ್ಥಿತಿ ಒಳಗ ನೀವು ಎಚ್ಚೆತ್ಕೊಳ್ಳದ ಹೋದ್ರ ಇವತ್ತು ಇಲ್ಲಿವರೆಗೆ ಬಹಳಷ್ಟು ನಾಟಕ ಆಗಿದಾವ. ಬಾಗಲಕೋಟೆಯಲ್ಲಿ ಕೂಡ ಹೋರಾಟ ಆಯ್ತು, ಬೆಳಗಾವಿ ಅಧಿವೇಶನ ಕಾಂಗ್ರೆಸ್ಸಿನ ಶಾಸಕರು ನಾಯಕರು ಅವರು ಡ್ರಾಮಾ ಮಾಡಿದ್ರು. ಅಲ್ಲಿ ಕೆಲವು ರೈತರನ್ನ ಬೆಳಗಾವಿ ಕರೆಸಿ ಆ ಸ್ಟ್ರೈಕ್ ಅನ್ನು ಎಬ್ಬಿಸ್ತಕ್ಕಂಥ ಕೆಲಸ ಮಾಡಿದ್ರು. ಆದ್ರೆ ಪರ್ಯಾಯ ನ್ಯಾಯ ಸಿಗಲಿಲ್ಲ. ಈ ರೀತಿ ಒಟ್ಟಾರೆ ರೈತರಿಗೆ ನ್ಯಾಯ ಕೊಡ್ತಕ್ಕಂಥ ನಿಮಗ ನಿಮ್ಮ ತಲೆ ಒಳಗಡೆ ಇಲ್ಲ. ಸುಮ್ಮನೆ ನಾಟಕ ಮಾಡ್ಕೋತ ಇನ್ನೊಂದು ಎರಡು ವರ್ಷ ಹೋಗ್ಬೇಕಂತ ಮಾಡಿರಿ ನೀವು. ಆದ್ರೆ ರೈತರು ಇವತ್ತು ತೆಗೆದುಕೊಂಡಂತ ಹೋರಾಟ ಬೆಳ್ಳುಬ್ಬಿಯವ್ರ ನೇತೃತ್ವದಾಗದ. ನೀವು ಸರಿಯಾಗಿ ನ್ಯಾಯ ಕೊಡದೇ ಹೋದ್ರೆ ಮುಂದಿನ ದಿನಮಾನದಲ್ಲಿ ನೀವು ಕೆಟ್ಟ ಪರಿಣಾಮವನ್ನು ಅನುಭವಿಸ್ಬೇಕಾಗ್ತದೆ ಅಂತ ಹೇಳ್ತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಕೃಷ್ಣಾ ನದಿಯ ನೀರು ಈ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯವರು ಅಷ್ಟೇ ಕುಡಿಯೋದಿಲ್ಲ, ಐದು ಜಿಲ್ಲೆಯ ಅಖಂಡ ರೈತರು ಸಹಿತ ಈ ನೀರನ್ನು ಕುಡಿತಾ ಇದ್ದಾರೆ. ಅಂತ ನೀರಿನ ಒಂದು ಅಭಾವಕ್ಕೆ ರೈತರು ತಮ್ಮ ಆಸ್ತಿಯನ್ನು ಕಳೆದುಕೊಳ್ತಾ ಇದ್ದಾರೆ. ಅವರಿಗೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನು ಕೊಟ್ಟು ಅವರನ್ನು ಸಂತೋಷಪಡಿಸಿದ್ದಾದ್ರೆ ನಿಮ್ಮೆಲ್ಲರ ಫೋಟೋಗಳನ್ನು ಅವರವರ ರೈತರ ಮನೆಯಲ್ಲಿ ನೀವು ನೇಣು ಹಾಕಿ ನಿಮ್ಮನ್ನು ಕಾಣ್ತಾ ಇದ್ದಾರೆ ಅಂತಕ್ಕಂಥ ಅರಿವು ಈ ಕರ್ನಾಟಕ ರಾಜ್ಯವನ್ನು ಆಳ್ತಕ್ಕಂತಹ ಕಾಂಗ್ರೆಸ್ ಶಾಸಕರು ಮತ್ತು ಸಚಿವರು ಅರಿಕೆ ಮಾಡಿಕೊಳ್ಬೇಕು. ಯಾಕಂದ್ರೆ ಈ ಒಂದು ಬೃಹತ್ ಹೋರಾಟ ಇವತ್ತು ಪ್ರಾರಂಭ ಆಗ್ಯದ. ಇವತ್ತು ಅಮರಣ ಉಪವಾಸ, ಮುಂದೆ ಕಠಿಣ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡು ಅದಕ್ಕೂ ಸಹಿತ ನೀವು ಮಣಿಯದಿದ್ರೆ ನಮ್ಮೆಲ್ಲ ರೈತರನ್ನು ಕರೆದುಕೊಂಡು ನಾವು ವಿಧಾನಸೌಧಕ್ಕೂ ಮುತ್ತಿಗೆ ಹಾಕಲಿಕ್ಕೆ ತಯಾರಿದ್ದೇವೆ ಅಂತಕ್ಕಂಥ ಮಾತನ್ನ ಇವತ್ತು ನಾವು ಈ ವೇದಿಕೆ ಮುಖಾಂತರ ಹೇಳಬಯಸ್ತೇವೆ. ಯಾಕಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಮೂಡ ಹಗರಣ, ಆ ಹಗರಣ ಅಂತ ತಿಳ್ಕೊಂಡು ಕೆಲವೊಂದು ಭೂಮಿಗಳಿಗೆ ಎಷ್ಟು ಹಣ ಇದೆ ಅಂತ ತಿಳ್ಕೊಂಡು ನೀವು ಎಷ್ಟು ಕೋರ್ಟಿಗೆ ಹೋಗ್ತಾ ಇದ್ದೀರಲ್ಲ, ಆದ್ರೆ ನಿರಾ ನಿರಾಶ್ರಿತರಾಗಿ ನಾವು ಆಸ್ತಿಯನ್ನು ಕಳ್ಕೊಂಡವ್ರಿಗೆ ನೀವು ಯಾಕೆ ಪರಿಹಾರ ಕೊಡ್ತಾ ಇದ್ದಿಲ್ಲ? ಅದಕ್ಕಾಗಿ ಎಲ್ಲ ಮಂತ್ರಿ ಮಹೋದಯರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಒಂದು ಕರ್ನಾಟಕ, ಉತ್ತರ ಕರ್ನಾಟಕ ಇದು ನಮ್ಮ ಕರ್ನಾಟಕ ಅಂತಕ್ಕಂಥದ್ದು ನೀವು ಎಚ್ಚೆತ್ತುಕೊಳ್ಬೇಕು. ಯಾಕಂದ್ರೆ ಬರೀ ದಕ್ಷಿಣ ಕರ್ನಾಟಕದ ಅಭಿವೃದ್ಧಿಗಾಗಿ ಹೋರಾಟ ಮಾಡ್ತಂಥದ್ದು ಅದು ಸಮಂಜಸವಲ್ಲ. ಅದಕ್ಕಾಗಿ ಇವತ್ತು ಕರ್ನಾಟಕದ ಒಂದು ಮುಂಚೂಣಿಯಲ್ಲಿರ್ತಕ್ಕಂಥ ಬಿಜಾಪುರ ಜಿಲ್ಲೆಯ ಒಂದು ಕರ್ನಾಟಕದ ಒಂದು ನಮ್ಮ ಕೋಲಾರ ತಾಲೂಕಿನ ಕೋಲಾರ ಪಟ್ಟಣದಲ್ಲಿ ಈ ಒಂದು ಎರಡು ನೂರ ಹದಿನೆಂಟರ ಒಂದು ನ್ಯಾಷನಲ್ ಹೈವೇಯಲ್ಲಿ ನಡೀತಕ್ಕಂಥ ಸತ್ಯಾಗ್ರಹ ಇವತ್ತು ಕರ್ನಾಟಕದ ಒಂದು ಎಲ್ಲ ಸರ್ಕಾರದಲ್ಲಿ ಆಗ್ತಕ್ಕಂಥ ಮಂತ್ರಿಗಳಿಗೂ ಮತ್ತು ಶಾಸಕರಿಗೆ ಕಿವಿ ಮುಟ್ಟದ ಅಂತಕ್ಕಂಥ ವಿಶ್ವಾಸವು ನಮಗದ. ಈ ನಾಳೆ ನಡೀತಕ್ಕಂಥ ಮಂಗಳವಾರ ದಿವಸ ಆ ಒಂದು ಚರ್ಚೆಯಲ್ಲಿ ಮೊಟ್ಟ ಮೊದಲು ಕೊಲ್ಹಾರ ಪಟ್ಟಣದ ಒಂದು ತಾಲೂಕಿನ ಮತ್ತು ಈ ಮುಳುಗಡೆ ಸಂತ್ರಸ್ತರ ಒಂದು ಅಭಿವೃದ್ಧಿಯ ಕಾರ್ಯದ ಬಗ್ಗೆ ಎಲ್ಲರೂ ಮಾತನಾಡಿ ಆ ಒಂದು ಕಾರ್ಯರೂಪಕ್ಕೆ ತರ್ತಕ್ಕಂಥ ಒಂದು ಚರ್ಚೆ ಆಗ್ತದಂತಕ್ಕಂಥ ವಿಶ್ವಾಸವು ನಮಗದ. ಮಾಡುವುದಿಲ್ಲ, ಮಾಡಿದ್ರೆ ಅದು ಮೆಟ್ಟಿಗೆ ತುತ್ತನ ಬಿಡುವುದಿಲ್ಲ, ಇದು ಮಾತ್ರ ಗಟ್ಟಿ. ಅದಕ್ಕಾಗಿ ನೀವು ಏನಾದರೂ ಏ ಎರಡು ದಿವಸ ಕೂತು ಹೇಳ್ತಾರ ಅಂತ ತಿಳ್ಕೊಂಡಿರ್ಬೇಕು, ಅವ್ರು ಸುಮ್ಮನೆ ಕೂಡೋದಿಲ್ಲ. ಹಿಂದೊಮ್ಮೆ ಆಲ್ಮಟ್ಟಿಯಲ್ಲಿ ಕೂತ್ರ ನೀರಾವರಿ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ಬಂದು ಎಬ್ಬಿಸಿದಾಗ ಎದ್ರು ಅವ್ರು, ಅಲ್ಲಿ ತನಕ ಎದ್ದಿದ್ದಿಲ್ಲ. ಹಂಗ ಇವತ್ತು ಸಿ ಎಂ ಮತ್ತು ನೀರಾವರಿ ಮಂತ್ರಿಗಳು ಬಂದಾಗ ಹೇಳ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿಯನ್ನ ನೀವು ತಂದುಕೊಳ್ಳದೆ ನಾಳೆ ಬರ್ತಕ್ಕಂಥ ಮಂಗಳವಾರ ದಿವಸ ಸಭೆಯಲ್ಲಿ ಒಳ್ಳೆಯ ಚರ್ಚೆಯನ್ನು ಮಾಡಿ ನಮ್ಮ ಭಾಗದ ಶಾಸಕರು ಕೊಲ್ಹಾರ ಮತ್ತು ಬಾಗೇವಾಡಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ shivanand patil ರವರು ಹೆಚ್ಚಿಗೆ ಈ ತಾಲೂಕಿಗೆ ಒತ್ತು ಕೊಟ್ಟು ಈ ರೈತರ ಹೋರಾಟದ ಬಗ್ಗೆ ಅಭಿಮಾನದಿಂದ ಮಾತನಾಡಿರ್ತಕ್ಕಂಥ ಮಾತನ್ನ ಅವರಿಗೂ ಸಹಿತ ಒಂದು ಕಿವಿ ಮಾತನ್ನ ಹೇಳ್ತಾ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ನಿಮ್ಮ ಅಲ್ಲ, ಇಡೀ ಅಖಂಡ ಬಿಜಾಪುರ ಜಿಲ್ಲೆಯು ನಿಮ್ಮ ಮತಕ್ಷೇತ್ರ ಅಂತಕ್ಕಂಥ ಭಾವ ನಿಮ್ಮಲ್ಲಿ ಬರಲಿ. ಅದಕ್ಕಾಗಿ ಎಲ್ಲರೂ ರೈತರ ಹೋರಾಟಕ್ಕೆ ನೀವು ಒಮ್ಮೆ ಒಪ್ಪಿಗೆ ಕೊಟ್ಟದ್ದಾದ್ರೆ, ಈ ರೈತರ ಹೋರಾಟಕ್ಕೆ ಬೆಲೆ ಕೊಟ್ಟದ್ದಾದ್ರೆ ಮುಂದೊಂದು ದಿನ ನೀವೇ ಬೆಲೆ ಬಾಳುವ ವ್ಯಕ್ತಿಗಳಾಗ್ತೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು.
ಈ ಹೊಸ ಯು ಪಿ ಸಿ ಆದ್ರೆ ಭಾಳ ಹೊಸ ನಂಬರ್ಗಳು ಈಗ ಸಾಕಷ್ಟು ನಮ್ಮ ಯುವಕರು ಮತ್ತೆ ಹುಟ್ಟ್ಯಾರ. ನಾವು ಬ್ಯಾರೆ ಆಗ್ಯಾವಿ, ಡಿವೈಡ್ ಆಗ್ಯಾವ, ಮನೆಗಳು ಬೇರೆ ಆಗ್ಯಾವ. ಅಷ್ಟ ಅಲ್ಲಿಂದನೇ ಪರಿಹಾರ ಕೊಡ್ಲಿಲ್ಲ. ಕೊಲ್ಲಾರಕ್ಕೊಂದು ಇಡೀ ಕ್ಷೇತ್ರದೊಳಗೆ ದೊಡ್ಡ ಊರು ಮುಳುಗುದ ಬಾಚಗಡೆ ಬಾಗಲಕೋಟೆ ಬಿಟ್ಟು ನಮ್ಮ ಕೊಲ್ಲಾರ ನಗರ ನಮ್ಮ ಹೋಗೋದು. ಆ ಕೊಲ್ಲಾರ ನಗರಕ್ಕೆ ಅನ್ಯಾಯ ಮಾಡಿದ್ರು ಅವ್ರು. ಅದನ್ನು ಸರಿಪಡಿಸಿರಂತ ಸಾಹೇಬ್ರೆಲ್ಲ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಾರ. ಆದ್ರೆ ಈ ಕುರುಡು ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ರೈತರಿಗೆ ಯೋಗ್ಯ ಬೆಲೆ ಕೊಡುತ್ತನ ನಾವು ಹೋರಾಟ ಮಾಡ್ತೇವೆ. ಒಂದು ವರ್ಷ ನಾಲ್ಕು ತಿಂಗಳು ಆಲ್ಮಟ್ಟಿಯಲ್ಲಿ ಹೋರಾಟ ಮಾಡಿ ಇದ್ರಾಗ ಭಾಳ ಮಂದಿ ಇಲ್ಲ, ಹಳಿ ಮಂದಿ ಅಟ್ಟಾದಾರ, ಹೊಸ ಮಂದಿ ಈಗೇನು ಬಂದಾರ ಅವ್ರಿಗೆ ಅದು ಹೋರಾಟ ಗೊತ್ತಿಲ್ಲ. ಒಂದು ವರ್ಷ ನಾಲ್ಕು ತಿಂಗಳ ದಿನ ಹೋರಾಟ ಮಾಡೇವಿ. ಆದ್ರೆ ಐದು ದಿವಸ ನಿರಂತರ ಉಪವಾಸ ಮಾಡೇವಿ ಸಾಹೇಬ್ರ ಜೊತೆ. ಐದು ದಿವಸ ಬರೀ ನೀರಟ್ಟ ಕುಡ್ದೇವಿ, ಏನು ಕುಡ್ದಿಲ್ಲ. ನಮಗೆ ಸಿ ಪಿ ಐ ಸಿರಟಿ ಸಾಹೇಬ್ರು ನೆನೆಸ್ಬೇಕು ನಾವ್ ಇವತ್ತು. ಆ ಸಿರಟಿ ಸಾಹೇಬ್ರನ್ನ ಜಳಕಕ್ಕೆ ಚಂದ್ರ ನೋಡಿ ಹೋದ ನೋಡಾಕ್ ಬರ್ತಿದ್ರು. ಅಲ್ಲಿ ಚಾರ ಕುಡ್ದು ಬರ್ತಾನೆ ಅಂತ ನೋಡಾಕ ಹಿಂದ್ ಜೀಪ್ ತೊಗೊಂಡ್ ಬರ್ತಿದ್ರು. ನಮ್ಗೆ ರಾತ್ರಿ ಬೆಳ್ತಾನೆ ಜೀಪ್ ಚಾಲು ಹಿಡ್ಕೊಂಡು ಕುಂದಿರ್ತೀವಿ. ಸಿರಟಿ ಸಾಹೇಬ್ರು ಇದ್ರು ಅವತ್ತಿನಾಗ, ಮಾದೇವಪ್ಪ ಸಿರಟಿ ಸಾಹೇಬ್ರು ಇದ್ರು. ಅದಕ್ಕೆ ನಾವು ಅಂತ ಕಠೋರವಾದ ಒಂದು ಹೋರಾಟ ಮಾಡೇವಿ. ನಮ್ಮ ಮೋದಿ ಅವ್ರು ಒಂಬತ್ತು ದಿವಸ ಇರ್ತಾರೆ, ನಾಳೆ ನವರಾತ್ರಿಗೆ ಬರೀ ನೀರು ಕುಡದೇ ಇರ್ತಾರೆ, ಮುಂಜಾನೆ ಟ್ಯಾಕ್ಟರ್ ಇರ್ತಾರೆ, ಸಂಜೆ ಮುಂದೆ ಹಂಗೆ ಇರ್ತಾರೆ. ಅದಕ್ಕೆ ನಮ್ಮ ಸಾಹೇಬರು ಮಜ್ಜಿಗೆ ಸಹಿತ ಕುಡಿಲ್ಲ ಐದು ದಿವ್ಸನು, ನಾವು ಅವ್ರ ಜೊತೆ ಇದ್ದವ್ರ. ಅದಕ್ಕೆ ಅಂತ ಹೋರಾಟ ಬಂದೇವಿ. ಏನು ಸ್ವಲ್ಪ ದಿವಸದ ಹೋರಾಟ ನಮಗೇನು ದ್ವಾರದಲ್ಲ. ಇಪ್ಪತ್ತನೇ ತಾರೀಕು ತನಕ ಏನು ಕರೆ ಕೊಟ್ಟಾರ, ಆ ಕರೆಗೆ ಎಲ್ಲರೂ ತಪ್ಪದೇ ಬರ್ರಿ. ಮುಂಜಾನೆ ಹತ್ತು ಗಂಟೆಗೆ ಬಂದೇವ, ಸಂಜೆ ಆರು ಗಂಟೆ ತನಕ ಕುಂದ್ರನು. ಅದು ಅದು ನಾಳೆ ಮಂಗಳವಾರ ಹದಿನಾರನೇ ತಾರೀಕಿಗೆ ಏನೋ ಸಾಯಂಕಾಲ ಏನು ಡಿಸೈಡ್ ಆತಂದ್ರೆ ಅಲ್ಲಿಗೆ ಕೈ ಬಿಡೋಣ ಅಂತ ಹೇಳ್ಯಾರ. ಆದ್ರೆ ಏನಪ್ಪಾ ಸಾಹೇಬ್ರ ಹಗಲೇ ಮೇಲೆ ಹೋರಾಟ ಮಾಡಿ ನಾವು ಕುಂದ್ರದಕತ್ತೈತಿ, ಯಾರು ಅಂದ್ಬೇಡ್ರಿ, ಏನ್ ದೊಡ್ಡ ಮಾತಲ್ಲ, ನಾವೆಲ್ಲ ಇರ್ತೇವೆ ನಿಮ್ ಜೊತೆ. ನಾವು ಉಪವಾಸ ಮುಂದೆ ಅದು ನಿರಂತರ ಆಗ್ಲಿಲ್ಲ ಅಂದ್ರೆ ನಿರಂತರ ಉಪವಾಸ ಮಾಡೋಕ್ಕೂ ಗಟ್ಟಿರ್ತೇವೆ. ಅದಕ್ಕೆ ನಾವೇನ್ ಬಂದಿರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮುಳುಗಡೆ ಸಾಕಷ್ಟು ಅದಾವ ಇಲ್ಲಿ ನಮ್ಮ ಹಳ್ಳಿಗಳೊಳಗೆ. ಒಂದ್ ಊರಿಗೆ ಒಬ್ರು ಇಬ್ರು ಬರಬೇಡ್ರಿ, ಹೆಚ್ಚಿಗೆ ಕೊಟ್ರೆ ಸಹಿತ ನಿಮ್ಗೆ ಮತ್ತೊಂದು ದೊಡ್ಡ ಸಾಧನೆ ಮಾಡ್ದಂಗ ಆಕತಿ. ಈಗ ಅವ್ರೇನೋ ನಲವತ್ತು ಒಪ್ಕೊಂಡಿದ್ರಂತ ನಮ್ಗೆ ಸುದ್ದಿ ಹೇಳ್ತಿದ್ರು, ಇವ್ರು ನಲವತ್ತೈದು ಕಟ್ಟ ಬೇಡಿದ್ರ. ಅದೇನು ಬೇಕಾಗಿಲ್ಲ ನಮ್ಮ, ನೀವು ನಡುವ ಏನು ಐವತ್ತು ಬೇಡಾರಲ್ಲ, ಐವತ್ತೈದು ಬಿಡಲ್ಲ, ಐವತ್ತೈದು ಕೊಡ್ಲೇಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ತೇವೆ. ಸರ್ಕಾರವನ್ನ ಎಚ್ಚೆತ್ತುವಂತ ಕೆಲಸ ಬಿಜೆಪಿ ಸರ್ಕಾರನ ಮಾಡ್ಕೊತ ಬಂದೈತಿ ಹೋರಾಟ, ಬೇರೆದವ್ರು ಯಾರು ಮಾಡ್ಕೊತ ಬಂದಿಲ್ಲ ಇಲ್ಲಿ ತನ.
Hazrat Khan Baba ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರು ಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.